ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಅರವತ್ತೆರಡನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಸಾರಿ ಅತ್ತೆ ಎಂದಳು ಕೋಮಲ ಕಣ್ಣೀರು ತುಂಬಿಕೊಂಡು. ಹೋಗಲಿ ಬಿಡು, ಅದಕ್ಕೆ ಕಣ್ಣೀರು ಯಾಕೆ ಹಾಕ್ತೀಯಾ? ಒಮ್ಮೊಮ್ಮೆ ಹಾಗಾಗುತ್ತೆ, ಸ್ವಲ್ಪ ಮೊಸರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ ಎಂದರು ಲತಾ. ಕೋಮಲ ಗಡಿಬಿಡಿಯಲ್ಲಿ ಉಪ್ಪಿಟ್ಟಿಗೆ ಎರಡೆರಡು ಬಾರಿ ಉಪ್ಪು ಹಾಕಿದ್ದಳು. ಬಾಯಿಗೆ ಇಡಲೇ ಕಷ್ಟವಾಗುವಷ್ಟು ಉಪ್ಪಾಗಿತ್ತು. ಒಂದು ಸ್ವಲ್ಪ ಟೈಮ್ ಕೊಡಿಯತ್ತೆ, ಬೇರೆ ಏನಾದರೂ ತಿಂಡಿ ಮಾಡ್ಕೊಂಡು ಬರ್ತೀನಿ ಎಂದಳು ಕೋಮಲ. ಸಿದ್ದುವಿನ ಕಡೆ ನೋಡುವುದಕ್ಕೂ ನಾಚಿಕೆಯಾಗಿತ್ತು ಅವಳಿಗೆ. ತುಂಬ ಹಸಿವು ಎಂದು ಬಂದವನಿಗೆ ಬಾಯಲ್ಲಿ ಇಡಲೂ ಕೂಡ ಆಗದಂಥ ತಿಂಡಿ ಮಾಡಿ ಬಡಿಸಿದ್ದಕ್ಕೆ ಬೇಸರವಾಗಿತ್ತು. ಒಂದು ಕೆಲಸ ಮಾಡು, ಫ್ರಿಜ್ಜಲ್ಲಿ ದೋಸೆ ಹಿಟ್ಟಿದೆ, ದೋಸೆ ಹಾಕ್ಕೊಟ್ಬಿಡು ಎಂದು ಕೋಮಲಳಿಗೆ ಹೇಳಿ, ಸಿದ್ದು ಇವತ್ತು ದೋಸೆ ಜೊತೆ ಚಟ್ನಿ ಪುಡಿ ಮೊಸರು ಹಾಕ್ಕೊಂಡು ತಿಂದ್ಬಿಡು ಎಂದರು. ಅಮ್ಮ ಪ್ಲೀಸ್, ನಂಗದಿಷ್ಟ ಆಗಲ್ಲ ಅಂತ ನಿಂಗೆ ಗೊತ್ತಲ್ವಾ? ದೋಸೆ ಹಾಕೋದ್ರೊಳಗೆ ನೀನು ಚಟ್ನಿ ಮಾಡಿಬಿಡು ಎಂದ ಸಿದ್ದುವಿನ ಮಾತಿಗೆ ಒಪ್ಪಿದ ಲತಾ ಚಟ್ನಿ ಮಾಡಲು ಹೋದರು. ಸಿದ್ದು ಕೋಮಲಳ ಕಡೆ ತಿರುಗಿ ಕೂಡ ನೋಡಿರಲಿಲ್ಲ. ಸಿದ್ದು ಕೈ ತೆಳೆದುಕೊಂಡು ರೂಮಿನ ಕಡೆ ನಡೆದ. ಕೋಮಲ ಅವನ ಹಿಂದೆಯೇ ಹೋಗಿ ಸಾರಿ ಕೇಳಬೇಕು ಎಂದುಕೊಂಡರೂ ಒಲೆಯ ಮೇಲೆ ದೋಸೆ ಕಾವಲಿ ಇಡಬೇಕಾಗಿದ್ದರಿಂದ ಅಡಿಗೆ ಮನೆ ಕಡೆ ನಡೆದಳು. ನಮ್ಮ ಸಿದ್ದು ಅಣ್ಣಂಗೆ ಊಟ ತಿಂಡಿ ಎಲ್ಲ ಅಚ್ಚುಕಟ್ಟಾಗಿರಬೇಕು, ಒಂಚೂರು ಹೆಚ್ಚು ಕಮ್ಮಿ ಆದರೂ ಸಹಿಸಲ್ಲ. ದೋಸೆ ಮಾಡಿದ್ರೆ ಚಟ್ನಿ ಪಲ್ಯ ಎರಡೂ ಇರಬೇಕು. ಇಡ್ಲಿ ಮಾಡಿದ್ರೆ ಚಟ್ನಿ ಜೊತೆ ಸಾಂಬಾರು ಇರಲೇಬೇಕು. ಚಪಾತಿ ರೊಟ್ಟಿ ಯಾವುದಕ್ಕಾದರೂ ಸರಿ, ನಂಚ್ಕೊಳ್ಳೋಕ್ಕೆ ಒಂದೇ ಐಟಮ್ ಮಾಡಿದ್ರೆ ಕೂಗಾಡ್ಬಿಡ್ತಾರೆ. ರುಚಿ ಕೂಡ ಅಷ್ಟೇ, ಒಂಚೂರು ಕೂಡ ಹೆಚ್ಚು ಕಮ್ಮಿ ಆಗೋ ಹಾಗಿಲ್ಲ. ಇವತ್ತೇನೋ ನಿಮ್ಮ ಪುಣ್ಯ, ಏನು ಮಾತಾಡದೆ ಹಾಗೆ ಸುಮ್ಮನೆ ಎದ್ದೋಗ್ಬಿಟ್ರು. ಪುಟ್ಟಿ ಸಿದ್ಧುವಿನ ಸ್ವಭಾವದ ಬಗ್ಗೆ ಹೇಳುತ್ತಾ ಮಧ್ಯಾಹ್ನದ ಅಡಿಗೆಗೆ ಸಹಾಯ ಮಾಡುತ್ತಾ ಇದ್ದಳು. ಕೋಮಲ ಪುಟ್ಟಿಯ ಮಾತಿಗೆ ಬರೀ ಹೂಗುಟ್ಟುತ್ತಾ ಇದ್ದಳು. ಅವಳ ದೇಹ ಅಲ್ಲೇ ಇದ್ದರೂ ಮನಸ್ಸು ಇನ್ನೆಲ್ಲೋ ಇತ್ತು. ಬೆಳಗಿನಿಂದ ಸಿದ್ದು ಒಂದು ಮಾತು ಕೂಡ ಆಡಿರಲಿಲ್ಲ. ಅವಳ ಮನಸ್ಸಿಗೆ ಅದು ತುಂಬ ನೋವು ಕೊಡುತ್ತಿತ್ತು. ಪುಟ್ಟಿಯ ಸಹಾಯದಿಂದ ಮಧ್ಯಾಹ್ನದ ಅಡಿಗೆ ಮುಗಿಸಿದ ಕೋಮಲ ತನ್ನ ತಾಯಿಗೆ ಕರೆ ಮಾಡಿದಳು. ಏನೇ ಬೆಳಗ್ಗೆ ಏನು ತಿಂಡಿ ಮಾಡಿದ್ದೆ? ಅಳಿಯಂದ್ರಿಗೆ ನೀನು ಮಾಡಿದ ತಿಂಡಿ ಇಷ್ಟ ಆಯ್ತಾ? ಒಂದು ಮಾತು ಹೇಳ್ತೀನಿ ಕೇಳು, ಗಂಡನ ಒಲಿಸ್ಕೊಳ್ಬೇಕು ಅಂದರೆ ಅವ್ರಿಗೆ ರುಚಿ ರುಚಿಯಾಗಿ ಅಡುಗೆ ತಿಂಡಿ ಮಾಡಿ ಹಾಕಬೇಕು. ಕೇಳಿಲ್ವೇ ನೀನು ಹೃದಯದ ದಾರಿ ಹೊಟ್ಟೆಯಿಂದ ಅಂತ? ಪಂಕಜಮ್ಮ ಮಾತನಾಡುತ್ತಲೇ ಹೋದರು. ಅಮ್ಮ, ಬರೀ ನೀನೇ ಮಾತಾಡ್ತಾ ಇರ್ತೀಯ ಅಥವಾ ನನ್ನ ಮಾತು ಕೂಡ ಕೇಳ್ತೀಯೋ? ಸಿಡುಕಿದಳು ಕೋಮಲ. ಮಗಳ ಸಿಡುಕಿನ ಮಾತು ಕೇಳಿ ಏನೋ ಆಗಿದೆ ಎನಿಸಿತು ಪಂಕಜಮ್ಮನವರಿಗೆ. ಏನಾಯ್ತೇ ಎಂದು ತಾಯಿ ಕೇಳಿದ ಕೂಡಲೇ ಕೋಮಲ ಅಳಲೇ ಪ್ರಾರಂಭಿಸಿದಳು.
ಅಮ್ಮ, ಬೆಳಿಗ್ಗೆಯಿಂದ ಸಿದ್ದು ನನ್ನ ಜೊತೆ ಒಂದು ಮಾತು ಕೂಡ ಆಡಿಲ್ಲ ಎಂದು ಹೇಳಿ ಉಪ್ಪಿಟ್ಟು ರುಚಿಯಾಗಿ ಇಲ್ಲದ್ದು ಮತ್ತೆ ಅವನ ಊಟದ ಅಚ್ಚುಕಟ್ಟು ಎಲ್ಲ ಹೇಳಿಕೊಂಡಳು. ಅಯ್ಯೋ ಹೌದೇನೆ, ಬೈದ್ಬಿಟ್ನಾ ನಿನ್ನ ಗಂಡ? ಇಲ್ಲಮ್ಮ, ಬೈಲಿಲ್ಲ, ಆದರೆ ಬೆಳಿಗ್ಗೆಯಿಂದ ಮಾತೇ ಆಡಿಸ್ಲಿಲ್ಲ. ನಮ್ಮ ಅತ್ತೆನೇ ಎಷ್ಟೋ ವಾಸಿ, ಉಪ್ಪು ಜಾಸ್ತಿ ಆಗಿರೋದು ನೋಡಿ ಹೋಗಲಿ ಬಿಡು, ಒಂದೊಂದು ಸರಿ ತಪ್ಪಾಗುತ್ತೆ, ಇನ್ಮೇಲೆ ನಿಗಾ ಇಟ್ಟು ಕೆಲಸ ಮಾಡು ಅಂತ ನಿಧಾನಕ್ಕೆ ಹೇಳಿದ್ರು ಎಂದಳು. ಅಯ್ಯ, ಅದೆಲ್ಲ ನಾಟಕ, ನಿನ್ನ ಗಂಡನೆದುರಿಗೆ ಒಳ್ಳೆಯರಾಗಿರೋದಕ್ಕೆ ಮಾಡ್ತಾ ಇರೋ ನಾಟಕ ಅಷ್ಟೆ. ಅತ್ತೇರು ಯಾವತ್ತಾದರೂ ಸೊಸೆರ್ ಪರ ಇರೋದುಂಟೆ? ಅತ್ತೇನು ಬಿಟ್ಟು ಹಾಕು, ನಿನ್ನ ಗಂಡನ ನಿನ್ನ ನಿನ್ನ ಪರ ಇಟ್ಕೋ ಸಾಕು. ಒಂದು ಕೆಲಸ ಮಾಡು, ಸಿದ್ದು ಕೆಲಸದಿಂದ ಬಂದಮೇಲೆ ಸ್ವಲ್ಪ ಕಣ್ಣೀರು ಹಾಕಿ ಅಯ್ಯೋ ಪಾಪ ಅನಿಸೋ ಹಾಗಿರು. ಊಟ ತಿಂಡಿಗಿಂತ ನಿನ್ನ ಪ್ರೀತಿ ಇಂಪಾರ್ಟೆಂಟು ಅನ್ನಿಸ್ಬೇಕು, ಹಂಗೆ ನಡ್ಕೋ. ಸ್ವಲ್ಪ ದಿನ ತಗ್ಗಿ ಬಗ್ಗಿ ನಡೆದ್ರೆ ಸಾಕು, ಆಮೇಲೆ ನಿಂದೇ ರಾಜ್ಯಭಾರ. ಹಾಗಂತ ಬರೀ ಅಳಮುಂಜಿ ಹಾಗೂ ಇರಬೇಡ, ನಿನಗೂ ಕೋಪ ಬರುತ್ತೆ, ಬೇಜಾರಾಗುತ್ತೆ ಅನ್ನೋದು ನಿನ್ನ ಗಂಡಂಗೆ ಗೊತ್ತಿರಬೇಕು ಎಂದರು. ಸರಿಯಮ್ಮ, ನೀನು ಹೇಳ್ದ ಹಾಗೆ ಮಾಡ್ತೀನಿ ಎಂದಾಗ, ಏನು ಹುಡುಗಿರೋ ಏನೋ, ಇಷ್ಟೊಂದು ಓದ್ಕೊಂಡ್ರೂ ನೆಟ್ಟಿಗೆ ಗಂಡನ ಹೊಲ್ಸ್ಕೊಳ್ಳೋದಕ್ಕೆ ಬರಲ್ಲ ಎಂದು ಹೇಳುತ್ತಾ ಕರೆ ಕತ್ತರಿಸಿದರು ಪಂಕಜಮ್ಮ. ಸಿದ್ದು, ಸ್ವಲ್ಪ ನನ್ನ ರೂಮಿಗೆ ಬಾ, ಮಧ್ಯಾಹ್ನ ತೋಟದಿಂದ ಬಂದವನನ್ನು ಕರೆದರು ಲತಾ. ಸಿದ್ದು ಸೀದಾ ಕ ತಾಯಿಯ ಕೋಣೆ ಕಡೆ ನಡೆದ. ಕೈಕಾಲು ತೊಳ್ಕೊಂಡ್ಯಾ? ಇಲ್ಲಮ್ಮ, ಈಗ ತೊಳ್ಕೊತೀನಿ. ಮತ್ತು ತೋಟದ ಕೆಲಸ ಹೇಗನ್ನಿಸ್ತಾ ಇದೆ? ಕಷ್ಟ ಆದರೆ ಕಾಲೇಜ್ ಕೆಲಸಕ್ಕೆ ಮತ್ತೆ ಹೋಗ್ಬಿಡು. ಆ ಕಾಲೇಜ್ ಬೇಡ ಅಂದರೆ ಇನ್ನೊಂದು ಅಥವಾ ಮತ್ತೊಂದು ಎಂದರು ಸುಸ್ತಾಗಿದ್ದ ಮಗನ ಮುಖವನ್ನು ನೋಡುತ್ತಾ. ತೋಟದ ಕೆಲಸ ಸುಲಭ ಅಂತೇನೂ ಅನ್ನಿಸ್ತಿಲ್ಲ, ಹಾಗಂತ ಬಿಟ್ಬಿಡೋ ಯೋಚನೆ ಕೂಡ ಇಲ್ಲ. ನಿನಗೆ ಹ್ಯಾಟ್ಸ್ ಆಫ್ ಕಣಮ್ಮ, ಎಷ್ಟು ವರ್ಷದಿಂದ ಎಲ್ಲ ಕೆಲಸಗಳನ್ನೂ ಒಬ್ಬಳೇ ನಿಭಾಯಿಸ್ತಾ ಇದೆಯಾ? ತಾಯಿಯ ಕಡೆ ಹೆಮ್ಮೆಯಿಂದ ನೋಡಿದ ಸಿದ್ದು. ಲತಾ ಸಣ್ಣದೊಂದು ನಗೆ ನೀಡಿದರು. ನಾನೀಗ ಕರೆದಿದ್ದು ಬೇರೆ ವಿಷಯಕ್ಕೇನೆ ಎಂದವರು ತಮ್ಮ ಕನ್ನಡಕ ತೆಗೆದು ಸೆರಗಿನ ತುದಿಯಿಂದ ಅದನ್ನು ಒರೆಸಿ ಮತ್ತೆ ಕಣ್ಣಿಗೆ ಏರಿಸಿಕೊಂಡರು. ಏನು ವಿಷಯ ಹೇಳಮ್ಮ? ಸಿದ್ದು ಕುತೂಹಲದಿಂದ ಕೇಳಿದ. ನೀನು ಕೋಮಲಾ ಜೊತೆ ನಡ್ಕೊಳ್ತೋರೋ ರೀತಿ ನನಗೇನೋ ಸರಿ ಅನ್ನಿಸ್ಲಿಲ್ಲಪ್ಪ ಎಂದರು ಗಂಭೀರವಾಗಿ. ಅದು ನಾನೇನು ಮಾಡಿದ್ನಮ್ಮ? ತಡವರಿಸುತ್ತಲೇ ಕೇಳಿದ. ಬೆಳಗ್ಗೆಯಿಂದ ಪಾಪ ಆ ಹುಡುಗಿ ಎಷ್ಟು ಸಪ್ಪಗಿದ್ದಾಳೆ, ತಿಂಡಿ ಸರಿಯಾಗಿ ಮಾಡಲಿಲ್ಲ ಅಂತ ಅಷ್ಟೊಂದು ಸಿಟ್ಟು ತೋರಿಸ್ತಾರೇನಪ್ಪ ಕೇಳಿದರು ಲತಾ. ಅಮ್ಮ, ನಿಂಗೆ ಗೊತ್ತಲ್ವಾ, ಊಟ ತಿಂಡಿ ವಿಷಯದಲ್ಲಿ ನಾನು ಯಾವತ್ತೂ ರಾಜಿ ಆಗೋದೇ ಇಲ್ಲ. ನಾವೆಲ್ಲ ದುಡಿಯೋದೇ ಹೊಟ್ಟೆಗಾಗಿ, ತಿನ್ನೋ ಒಂದು ಹಿಡಿಯನ್ನೂ ರುಚಿಯಾಗಿಲ್ಲ ಅಂದರೆ ಹೇಗೆ?
ತುಸು ಸಿಟ್ಟಿನಲ್ಲೇ ಹೇಳಿದ ಸಿದ್ದು. ನೋಡು, ಆ ಹುಡುಗಿ ಈಗಿನ್ನೂ ಮನೆಗೆ ಕಾಲಿಟ್ಟಿದ್ದಾಳೆ. ಈ ಮನೆ ರೀತಿ ನೀತಿ, ನಿನ್ನ ರುಚಿ ಅಭಿರುಚಿ ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಕೊಡಬೇಕು ಅಲ್ವಾ? ಯೋಚನೆ ಮಾಡು. ನೀನೇ ಹೀಗ ಅವ್ರ ಮನೇಲಿ ಇರೋ ಹಾಗಾಗಿ ಕೋಮಲಾನೇ ನಿನ್ನ ಮೇಲೆ ಹೀಗೆ ಮುನ್ಸ್ಕೊಂಡಿದ್ರೆ ಹೇಗಿರ್ತಿತ್ತು ಅಂತ. ಈ ಮನೆಯಲ್ಲಿ ಅವಳವನಾಗಿ ಇರೋದು ನೀನು ಮಾತ್ರ. ನೀನೇ ಸಿಟ್ಟು ಮಾಡಿಕೊಂಡ್ರೆ ಹೆಂಗಪ್ಪ? ಪಾಪ ಅವಳಿಗೆ ಎಷ್ಟು ದುಃಖ ಆಗುತ್ತೆ. ನಿಧಾನವಾಗಿ ಪ್ರೀತಿಯಿಂದ ಅವಳಿಗೆ ಅರ್ಥ ಮಾಡಿಸು. ಹೀಗೆಲ್ಲ ಸಿಟ್ಟು ತೋರಿಸಿ ಹೆಣ್ಮಕ್ಳನ್ನು ನೋಯಿಸ್ಬಾರ್ದಪ್ಪ ಎಂದರು. ಸರಿಯಮ್ಮ ಎಂದವ ಕೈಕಾಲು ತೊಳೆಯಲು ನಡೆದಿದ್ದ. ಇತ್ತ ತೋಟದಿಂದ ಬಂದ ಸಿದ್ದುವನ್ನು ರೂಮಿಗೆ ಬರಲು ಬಿಡದೆ ತಮ್ಮ ರೂಮಿಗೆ ಕರೆಸಿಕೊಂಡ ಲತಾ ಅವರ ನಡೆ ನೋಡಿ ಕೋಪದಿಂದ ಬುಸುಗುಡುತ್ತಿದ್ದಳು ಕೋಮಲ. ಕೋಣೆಗೆ ಬಂದ ಸಿದ್ದು ಕೋಮಲ ಮಲಗಿರುವುದನ್ನು ಕಂಡು ಸುಮ್ಮನೆ ತೊಂದರೆ ಕೊಡುವುದು ಏಕೆನಿಸಿ ಟವೆಲ್ ತೆಗೆದುಕೊಂಡು ಕೈಕಾಲು ತೊಳೆಯಲು ಹೊರಟು ಹೋದನು. ನಾನಿಲ್ಲೇ ಕಲ್ಲು ಬಂಡೆ ರೀತಿ ಇದ್ದೀನಿ, ಒಂದು ಅಕ್ಷರನಾದರೂ ಮಾತಾಡ್ಸಿದ್ರಾ? ಬರ್ತಿದ್ದ ಹಾಗೆ ಅತ್ತೆ ಏನಾದರೂ ನನ್ನ ಮೇಲೆ ಚಾಡಿ ಹೇಳಿರಬೇಕು. ಅಮ್ಮ ಹೇಳಿದ ನಿಜಾನೇ, ಅತ್ತೆ ಯಾವತ್ತಿದ್ರೂ ಅತ್ತೇನೆ, ಮತ್ತೆ ಈ ಮಗನಿಗೆ ಹೆಂಡತಿಗಿಂತ ಅಮ್ಮನೇ ಹೆಚ್ಚು ಎಂದು ಯೋಚಿಸುತ್ತಾ ಮಲಗಿದವಳಿಗೆ ದುಃಖ ಸಿಟ್ಟು ಎಲ್ಲ ಉಕ್ಕಿ ಬಂದಿತ್ತು. ಅವಳಿಗೆ ಅರಿಯದಂತೆ ಕಣ್ಣೀರು ತುಂಬಿ ಹರಿಯತೊಡಗಿತ್ತು. ಕೈಕಾಲು ತೊಳೆದು ಬಂದ ಸಿದ್ದುವಿಗೆ ಸೊರಸೊರ ಸದ್ದು ಮಾಡುತ್ತಾ ಮಲಗಿದ್ದ ಹೆಂಡತಿಯನ್ನು ಕಂಡು ಪಾಪ ಎನಿಸಿತ್ತು. ಕೋಮಲ ಎಂದು ಮೃದುವಾಗಿ ಕರೆದನು. ಹೊದ್ದಿದ್ದ ಹೊದಿಕೆಯನ್ನು ಇನ್ನಷ್ಟು ಬಿಗಿ ಮಾಡಿದಳು. ಅವಳ ರೀತಿಗೆ ನಗುತ್ತಾ, ಯಾಕೋ ಬಂಗಾರ ಮಲಗ್ಬಿಟ್ಟಿದೀಯಾ, ತಲೆನೋವಾ ಎನ್ನುತ್ತಾ ಹೊದಿಕೆಯನ್ನು ಬಲವಂತವಾಗಿ ಸರಿಸಿದ. ಮಡದಿಯ ಮ ಕಣ್ಣೀರು ಕಂಡು ಮನಸ್ಸಿಗೆ ಪಿಚ್ಚೆನಿಸಿತು. ಇಷ್ಟೊಂದು ದುಃಖ ಅಳು ಯಾಕಮ್ಮ ಎನ್ನುತ್ತಾ ಅವಳನ್ನು ತೋಳಿನಲ್ಲಿ ತುಂಬಿಕೊಂಡ. ಅವನ ಎದೆಗೆ ತಲೆಯಿಟ್ಟವಳ ದುಃಖ ಇನ್ನೂ ಹೆಚ್ಚಾಗಿತ್ತು. ಅವಳ ತಲೆ ನೇವರಿಸುತ್ತಾ, ಸಾರಿ ಪುಟ, ಬೆಳಿಗ್ಗೆ ನಂಗೆ ತುಂಬ ಹಸುವಾಗಿತ್ತು, ಮತ್ತು ನಂಗೆ ಹಸು ತಡೆಯೋದು ತುಂಬ ಕಷ್ಟ, ಅದಕ್ಕೆ ಸಿಟ್ಟು ಬಂದ್ಬಿಡ್ತು. ಇನ್ಮೇಲೆ ನಾನು ಅಷ್ಟೊಂದು ಸಿಟ್ಟು ಮಾಡಲ್ಲ ಆಯಿತಾ ಎನ್ನುತ್ತಾ ಸಮಾಧಾನ ಮಾಡಿದ. ಏನೂ ಮಾತನಾಡದೆ ಅವನ ಎದೆಗೆ ಮೂಗು ಉಜ್ಜಿದಳು. ಅವಳ ರೀತಿಗೆ ಮನದಲ್ಲೇ ನಕ್ಕು ಎಡಗೈನಿಂದ ಅವಳ ಹೆಗಲನ್ನು ಬಳಸಿ ಅವಳ ಮುಖವನ್ನು ತನ್ನ ಬಲಗೈ ತೋರುಬೆರಳಿಂದ ಎತ್ತಿದನು. ಮುಚ್ಚಿದ್ದ ಕಣ್ಣಿನಿಂದ ನೀರು ಇನ್ನೂ ಜಾರುತ್ತಿತ್ತು. ತನ್ನ ತುಟಿಯಿಂದಲೇ ಅವಳ ಕಣ್ಣೀರನ್ನು ತೊಡೆದನು. ನಾಚಿಕೆಯ ನಗು ಅವಳ ಮುಖವನ್ನು ಆವರಿಸಲು ಇನ್ನೂ ಮುಚ್ಚಿದ್ದ ಎರಡೂ ಕಣ್ಣಿಗೂ ಮುತ್ತನ್ನಿಟ್ಟನು. ನಸುನಾಚಿಕೆಯಿಂದ ಅದರುತ್ತಿದ್ದ ಅದರಗಳ ಜೇನನ್ನು ಮನದಣಿಯೇ ಸವಿದವನ ಮೇಲಿನ ಮುನಿಸು ಹೆಸರಿಲ್ಲದಂತೆ ಓಡಿಹೋಗಿತ್ತು. ಚಿನ್ನ, ಹಸುವಾಗ್ತಾ ಇದೆ, ಊಟಕ್ಕೆ ಹೋಗೋಣ ಎಂದಾಗ ಸಿಹಿಗುಂಗಲ್ಲೇ ಇದ್ದ ಕೋಮಲ ಖುಷಿಯಾಗಿಯೇ, ಬನ್ನಿ ನಾನು ತಟ್ಟೆ ಇಟ್ಟಿರ್ತೀನಿ ಎಂದು ಹೇಳಿ ಅಡಿಗೆ ಮನೆ ಕಡೆ ಓಡಿದಳು. ಅಲ್ಲಾಗಲೇ ಲತಾ ತಟ್ಟೆಯ ಮುಂದೆ ಕುಳಿತಿದ್ದರು. ಅವರನ್ನು ನೋಡುತ್ತಿದ್ದಂತೆಯೇ ನಡಿಗೆಯ ವೇಗ ಕಡಿಮೆ ಮಾಡಿದಳು. ಏನೂ ಮಾತನಾಡದೆ ತಟ್ಟೆಯ ಮುಂದೆ ಕುಳಿತಳು. ಸೊಸೆಯ ಮುಖದ ಕೆಂಪು ಸಿದ್ದು ಅವಳನ್ನು ಸಮಾಧಾನ ಮಾಡಿರುವ ಎಂಬ ವಿಷಯವನ್ನು ಲತಾ ಅವರಿಗೆ ತಿಳಿಸಿತ್ತು. ಮನದಲ್ಲೇ ನಗುತ್ತಾ, ಪುಟ್ಟಿ ಬಡಸ್ಬಾ ಎಂದರು. ಊಟಕ್ಕೆ ಕುಳಿತಾಗ ಮಾತುಕತೆ ಪೂರ್ತಿ ಸಿದ್ದು ಲತಾ ಇವರದ್ದೇ ಆಗಿದ್ದರೆ ಕೋಮಲ ಸವಿಗನಸಲ್ಲಿ ತೇಲುತ್ತಿದ್ದಳು. ಒಂದು ಸಣ್ಣ ವಾಕ್ ಹೋಗಿ ಬರೋಣ, ಬರ್ತೀರಾ? ಊಟ ಮುಗಿಸಿ ಅಡಿಗೆ ಮನೆಯನ್ನು ಅತ್ತೆ ಜೊತೆ ಸೇರಿ ಅಚ್ಚುಕಟ್ಟು ಮಾಡಿಟ್ಟು ಕೋಣೆಗೆ ಬಂದ ಅದಿತಿ ಆದಿತ್ಯನನ್ನು ಕೇಳಿದಳು. ವಿವೇಕಾನಂದರ ಜೀವನ ಚರಿತ್ರೆ ಓದುತ್ತಾ ಕೂತಿದ್ದ ಆದಿತ್ಯ ಗಡಿಯಾರ ನೋಡಿ, ಇಷ್ಟೊತ್ತಿಗಾ ಎಂದು ಕೇಳಿದ. ಹ್ಞೂ, ಸ್ವಲ್ಪ ದೂರ ಅಷ್ಟೇ ಎಂದಳು ಅದಿತಿ. ಹೊಟ್ಟೆ ಭಾರ ಆಗಿದೆಯಾ? ಅಮ್ಮಂಗೆ ಕೇಳಿದ್ರೆ ಏನಾದರೂ ಔಷಧಿ ಕೊಡ್ತಾಳೆ, ಅಥವಾ ಸ್ವಲ್ಪ ಓಮಿನ ಕಾಳನ್ನು ಬಿಸಿನೀರಲ್ಲಿ ಜೊತೆ ತಗೊಂಡ್ರೆ ಸರಿ ಹೋಗ್ಬಿಡುತ್ತೆ ಎಂದ ಆದಿತ್ಯ. ಹೊಟ್ಟೆ ಅಲ್ಲ, ಮನಸ್ಸು ಭಾರವಾಗಿದೆ ಗಂಭೀರವಾಗಿ ನುಡಿದು ಕೋಣೆಯಿಂದ ಹೊರಗೆ ಹೊರಟವಳ ಹಿಂದೆಯೇ ಹೊರಟ ಆದಿತ್ಯ. ಎದೆಯ ಮೇಲೆ ಕೈಕಟ್ಟಿ ಏನೂ ಮಾತನಾಡದೆ ಸುಮ್ಮನೆ ನಡೆಯುತ್ತಿದ್ದವಳ ಮುಖವನ್ನೇ ನೋಡಿದ ಆದಿತ್ಯ. ಯಾವಾಗಲೂ ತುಟಿಯಲ್ಲಿ ಅರಳಿರುತ್ತಿದ್ದ ಕಂಡೂ ಕಾಣದಂಥ ಮುಗುಳುನಗೆ ಅಲ್ಲಿರಲಿಲ್ಲ. ಹುಬ್ಬುಗಳು ಬೆಸೆಯದೇ ಹೋದರೂ ಪ್ರಸನ್ನತೆ ಇರಲಿಲ್ಲ. ಸ್ವಲ್ಪ ಹೊತ್ತು ಮೌನವೇ ಹರಡಿತ್ತು ಇಬ್ಬರ ನಡುವೆ. ಅದಿತಿ, ವಾಪಸ್ ಹೋಗೋಣವಾ? ತುಂಬ ದೂರ ಬಂದ್ಬಿಟ್ಟಿದ್ದೀವಿ, ಮೆಲ್ಲಗೆ ಕೇಳಿದ ಆದಿತ್ಯ. ಇನ್ನೂ ಮಾತು ಶುರುವಾಗೇ ಇಲ್ವಲ್ಲ ಆದಿತ್ಯ ಎಂದವಳು ಒಂದು ಗಳಿಗೆ ಬಿಟ್ಟು, ನಿಮಗೆ ಗೊತ್ತಾ ಆದಿತ್ಯ, ನನ್ನಪ್ಪ ನನಗೆ ಒಂದು ರೀತಿ ರೋಲ್ ಮಾಡೆಲ್. ಅವರು ನನ್ನ ಹೀರೋ. ನನಗೇನೇ ಸಮಸ್ಯೆ ಆದರೂ ಏನೇ ಸಂದೇಹ ಬಂದರೂ ನಾನು ನೋಡೋದು ಅಪ್ಪನ ಕಡೆಗೇನೆ. ಅವರೊಂಥರ ನನಗೆ ಗೈಡ್ ಇದ್ದ ಹಾಗೆ ಎಂದವಳ ಮಾತಿನಲ್ಲಿ ಅಪ್ಪನ ಬಗ್ಗೆ ಅಭಿಮಾನ ಇಣುಕಿತ್ತು. ನಿಜ, ಯಾ ಲಕ್ಕಿ. ಶ್ರೀಕಾಂತ್ ಮಾವ ಅವರದ್ದು ತುಂಬ ತೂಕದ ವ್ಯಕ್ತಿತ್ವ. ಎಲ್ರಿಗೂ ಅಂಥ ತಂದೆ ಗುರು ಸಿಗಲ್ಲ. ಆದಿತ್ಯನ ಮಾತಿನಲ್ಲೂ ಶ್ರೀಕಾಂತ್ ಅವರೆಡೆಗೆ ಗೌರವ ತುಳುಕುತ್ತಿತ್ತು. ನನ್ನಪ್ಪ ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ ಆದಿತ್ಯ, ಮದುವೆ ಅನ್ನೋದು ಒಂದು ಕಾರ್ ಅಂದ್ಕೊಂಡ್ರೆ ಪ್ರೀತಿ ಅದಕ್ಕೆ ಬೇಕಾಗಿರೋ ಇಂಧನ, ಗಂಡ ಹೆಂಡತಿ ಮಧ್ಯೆ ಇರೋ ನಂಬಿಕೆ ಎರಡು ಚಕ್ರಗಳಾದರೆ ಪರಸ್ಪರ ಗೌರವ ಅನ್ನೋದು ಇನ್ನೆರಡು ಚಕ್ರ ಅಂತ. ಕಾರ್ ಸರಿಯಾಗಿ ಓಡೋಕೆ ಬರೀ ಇಂಧನ ಇದ್ದರೆ ಸಾಲದು, ಚಕ್ರಗಳು ಸರಿಯಾಗಿ ಇರಬೇಕು ಅಂತ ಎಂದು ಹೇಳಿ ಮಾತು ನಿಲ್ಲಿಸಿದಳು. ನಿಜವೇ, ಮಾವ ಸರಿಯಾಗಿಯೇ ಹೇಳಿದ್ದಾರೆ. ಆದಿತ್ಯ ಶ್ರೀಕಾಂತನ ಮಾತಿಗೆ ಒಪ್ಪಿಗೆ ಸೂಚಿಸಿದ. ಅಪ್ಪ ಇನ್ನೂ ಒಂದು ಮಾತು ಹೇಳ್ತಾ ಇರ್ತಾರೆ, ಮನಸ್ಸಿನಲ್ಲಿ ಪ್ರಶ್ನೆಗಳು ಮೂಡಿದಾಗ ಅದನ್ನು ಮನಸ್ಸಿನಲ್ಲೇ ಇಟ್ಕೊಂಡು ಕೊರಗಬಾರ್ದು, ಏನೇ ಇದ್ದರೂ ಮಾತಾಡಿ ಬಗೆಹರಿಸ್ಕೊಳ್ಬೇಕು ಅಂತ. ಅದಿತಿ ಹೇಳಿದಾಗ ಉದ್ದುದ್ದ ತಲೆ ಆಡಿಸಿದ ಆದಿತ್ಯ, ಹೌದು, ಇದು ಕೂಡ ಸರಿಯಾಗೇ ಹೇಳಿದ್ದಾರೆ ಎಂದವ ಒಂದು ಕ್ಷಣ ಮಾತು ನಿಲ್ಲಿಸಿ, ನಿನಗೆ ಏನಾದರೂ ಹೇಳಲಿಕ್ಕಿದೆಯಾ ಎಂದವನ ಮನದಲ್ಲಿ ಶಂಕೆಯ ಸುಳಿ. ನನಗೇನೂ ಇಲ್ಲ, ಆದರೆ ನಿಮ್ಮ ಮನಸ್ಸಲ್ಲಿ ಏನೋ ನಡೀತಾ ಇದೆ, ಅದೇನು ಅಂತ ಕೇಳಬೇಕಾಗಿದೆ. ಆದಿತ್ಯನಿಗೆ ಮುಖ ಮಾಡಿ ನಿಂತಳು ಅದಿತಿ. ನನ್ನ ಮನಸ್ಸಲ್ಲಿ ಇಲ್ವಲ್ಲ, ಹಾಗೇನೂ ಇಲ್ಲ ಎಂದು ತಡವರಿಸಿದ. ನೋಡಿ, ಈ ತಡವರಿಸಿಕೆ ಏನೋ ಇದೆ ಅನ್ನೋದನ್ನು ಹೇಳ್ತಾ ಇದೆ. ಅದಿತಿಯ ಮಾತಿಗೆ ಆದಿತ್ಯ ದೀರ್ಘವಾಗಿ ಉಸಿರು ಹೊರದಬ್ಬಿದ. ಮೊದಲು ನಿಮ್ಮ ಹತ್ರ ಒಂದು ಕ್ಷಮೆ ಕೇಳಬೇಕಾಗಿದೆ ಎಂದವನ ಕಡೆ ತಲೆ ಎತ್ತಿ ನೋಡಿದಳು ಅದಿತಿ. ಆದಿತ್ಯನ ಕಣ್ಣುಗಳು ಬಾಗಿದವು. ಮೊನ್ನೆ ನೀವು ಮತ್ತು ನಿಮ್ಮಮ್ಮ ಮಾತನಾಡೋದನ್ನು ನಾನು ಕೇಳಿಸ್ಕೊಂಡೆ ಎಂದವನು ಅದಿತಿಯ ಕಡೆ ನೋಡಿ, ಬೇಕು ಅಂತ ಕೇಳಿಸ್ಕೊಂಡಿದ್ದಲ್ಲ, ಅಕಸ್ಮಾತಾಗಿ ಎಂದ ಹಿಂಜರಿಕೆಯಿಂದ. ಅಯ್ಯೋ ದೇವ್ರೇ, ಅದಕ್ಕೇನಾ ನೀವು ಲೆಕ್ಕ ಪಕ್ಕ ಅಂತ ಮಾತಾಡ್ತಾ ಇದ್ದಿದ್ದು ಎಂದವಳು ಆದಿತ್ಯನ ಬಳಿ ಸಾರಿದಳು. ಎಲ್ಲ ಅಮ್ಮಂದ್ರ ಹಾಗೇನೆ ನನ್ನ ಅಮ್ಮಂಗೂ ಅವಳ ಮಗಳ ಖುಷಿ ಮಾತ್ರ ಮುಖ್ಯ. ತನ್ನ ಮಗಳ ಭವಿಷ್ಯದ ಬಗ್ಗೆ ತುಸು ಹೆಚ್ಚೇ ಕಾಳಜಿ. ಏನೋ ತನ್ನ ಬುದ್ಧಿಗೆ ತೋಚಿದ್ದನ್ನು ಹೇಳಿದ್ಲು, ಮಗಳಾಗಿ ನಾನು ಕೇಳಿಸ್ಕೊಂಡೆ ಅಷ್ಟೆ. ಖಂಡಿತ ನಾನು ನಿಮ್ಮನ್ನು ನಿಮ್ಮ ಮನೆಯವರಿಂದ ದೂರ ಮಾಡೋ ಯೋಚನೆ ಮಾಡಲ್ಲ. ನನ್ನನ್ನು ನಂಬೋದು ನೀವು. ನನಗೆ ಈ ವಿಷಯದಲ್ಲಿ ಹೇಗೆ ಮಾತಾಡಿ ನಿಮ್ಮನ್ನು ನಂಬಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ಎನ್ನುತ್ತಿದ್ದವಳ ತುಟಿಯ ಮೇಲೆ ತನ್ನ ಬೆರಳನ್ನಿಟ್ಟ ಆದಿತ್ಯ. ನನ್ನ ತಪ್ಪಾಗಿದೆ, ಸಾರಿ. ನೀವು ಸರಿಯಾಗೇ ಇದ್ರಿ, ಈ ವಿಷಯದಲ್ಲಿ ನಂದೇ ತಪ್ಪು ಎಂದ ಆದಿತ್ಯ. ಇಬ್ಬರಿಗೂ ಮಾತಿನ ಅವಶ್ಯಕತೆ ಕಾಣಲಿಲ್ಲ. ವಾಕಿಂಗ್ ಮುಗಿಸಿ ಬರುವಾಗ ಅದಿತಿಯ ಬಲಗೈ ಆದಿಯ ಅಂಗೈನಲ್ಲಿ ಬೆಚ್ಚಗೆ ಅವತಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.